ನಮಸ್ಕಾರ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಇದು ಭೂತ ಭೈರವಿ ಅಂತಂದ್ಬಿಟ್ಟು. ಭೂತ ಭೈರವಿ ಅಂತಂದರೆ ಸಾಕಷ್ಟು ಈ ನಡುವೆ ಅಂತೂ ಭಾಳ ಜನಕ್ಕೆ ಕೆಲವೊಂದು ನೆಗೆಟಿವ್ ಅಂದರೆ ಸಂಖ್ಯೆಗಳು ಅಂತೀವಿ ಅಥವಾ ಭೂತ ಪ್ರೇತಗಳು ಅಂತ ಹೇಳ್ತೀವಿ. ಈ ರೀತಿ ಭಾಳ ಜನ ನರಳಾಡ್ತಿದ್ದಾರೆ. ಇದನ್ನು ನಂಗೆ ಸಾಕಷ್ಟು ಕರೆ ಬರೋದು ಇದೇನೆ, ಮಕ್ಕಳಾಗ್ತಾ ಇಲ್ಲ ಅಥವಾ ಗಂಡ ಹೆಂಡತಿ ಇದಿಲ್ಲ ಅಥವಾ ಮನೆ ಮೈಯಲ್ಲಿ ಒಂದು ರೀತಿ ಏನೋ ತೊಂದರೆ ಆಗ್ತಾಯಿದೆ, ಅಮಾಸೆ ಅಥವಾ ಹುಣ್ಣಿಮೆಗಳು ಬಂದಾಗ ಅವ್ರ ದೇಹದಲ್ಲಿ ಒಂದು ಪರಿವರ್ತನೆ ಆಗುತ್ತೆ, ಒಂದು ರೀತಿ ಆಡ್ತಾರೆ ಮನೆಯಲ್ಲಿ, ಕಿರ್ಚಾಡೋದು, ಬೈಯೋದು, ಕೋಪ ಎದ್ವಾ ತದ್ವಾ ಕೋಪ ಬರೋದು, ಮತ್ತು ಮೈಕೈಯೆಲ್ಲ ಸೂಜಿ ಥರ ಚುಚ್ಚೋದು, ತಲೆ ಹತ್ರ ಭಾರ ಥರ ಆಗೋದು, ಈ ಕತ್ತತ್ರ ಭಾರ ಆಗೋದು, ಈ ರೀತಿ ನಾನಾ ರೀತಿ ಥರ ಆಗುತ್ತೆ. ಇದಂತೂ ದೊಡ್ಡೋರು ಚಿಕ್ಕೋರು ಏನು ಎಲ್ಲ ರೀತಿಲೂ ಇದು ಒಂದು ರೀತಿ ತೊಂದರೆ ಆಗ್ತಾಯಿದೆ. ಏನು ಇದು ಇಷ್ಟೊಂದು ಅಂತ ನನಗೆ ಆಶ್ಚರ್ಯ. ಯಾಕೆ ಅಂದರೆ ಮೊನ್ನೆ ಒಂದು ನಮ್ಮ ಮನೆ ಹತ್ರನೇ ಒಂದು ಹುಡುಗಿಗೆ, ಅದು ಅವರು ಹಿಂದಿ ಹುಡುಗಿ ಅವ್ರದ್ದು ನೋಡ್ರಿ, ಇಲ್ಲಿ ಅಲ್ಲವರಲ್ಲ ಅವರು, ಹಿಂದಿಯವರು, UP ಅವರು. ಆ ಹುಡುಗಿ ಇದೇ ರೀತಿ ಆಗ್ತಾಯಿತ್ತು. ದೇಹ ಎಲ್ಲ ಚುಚ್ಚಿದಂಗೆ, ಯಾರೋ ಬಂದು ಕರೀತಿದ್ದಾರೆ ಅನ್ನೋದು, ಮತ್ತು ಪಿನ್ನಲ್ಲಿ ಯಾರೋ ನನಗೆ ಕೈಯಲ್ಲಿ ಚುಚ್ಚುತ್ತಿದ್ದಾರೆ, ಮತ್ತು ತಲೆ ಹತ್ರ ಭಾರ ಅಂತೆಲ್ಲ ಹೇಳ್ಕೊಂಡು, ಅವ್ರ ಪಾಪ ಗೊತ್ತಿಲ್ಲ ಅವ್ರಿಗೆ, ಎಲ್ಲೋ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಏನು ಯಂತ್ರ ಎಲ್ಲ ಹಾಕಿದ್ದಾರೆ, ಏನೂ ಕಮ್ಮಿ ಆಗಿಲ್ಲ. ಆಮೇಲೆ ಬಂದು ಈ ರೀತಿ ಆಯ್ತಾಯಿದೆ ನಮ್ಮ ಮಗಳಿಗೆ ಏನೋ ನೋಡಿ ಅಂದಾಗ, ನಾನು ಏನೋ ಅದು ಕಿರ್ಚಾಡ್ತಿತ್ತು ಮಾಮೂಲಿ, ಅದು ಕಿರ್ಚೋದು ಅದೇ ಥರ ಅದು ಒಂದು ಜಗಳ ಮಾಡ್ತಿರುತ್ತೆ ಹುಡುಗಿ, ಯಾವಾಗಲೂ ಜಗಳ ಆಗ್ತಿತ್ತು ಅದು, ಏನೋ ಅಂತಾದರೂ ಕ್ಯಾರೆಕ್ಟರ್ ಹಂಗೆ ಅಂತ ಸುಮ್ಮನಾದೆ. ಆಮೇಲೆ ಶುಕ್ರವಾರ ಜಾಸ್ತಿ ಆಗಿದೆ ಹಿಂಗೆ ಹಿಂಗೆ ಅಂತ ಹೇಳಿದ್ಮೇಲೆ ನಾನು ಇದನ್ನು ರೆಡಿ ಮಾಡಿ ಹಾಕಿದ್ಮೇಲೆ ಹಾಫ್ ಆನ್ ಅವರಲ್ಲಿ ಹುಡುಗಿ ರೆಡಿ ಆದ್ಲು. ಅಷ್ಟು ಒಳ್ಳೆಯವಂಥ ಒಂದು ಇದು, ಯಾಕೆ ನಾನು ನೋಡ್ದಂಥದ್ದು ಇದು. ಇದೆ ಅಂದರೆ ಇಂಥದ್ದು ಒಂದೇ ದಿವಸದಲ್ಲಿ 4 ಈ ಥರದ್ದು ನಾನು ಅಟೆಂಡ್ ಮಾಡಿದ್ದೀನಿ. ಅಂದರೆ ಅಕ್ಕಪಕ್ಕದವ್ರ ಹತ್ರನೇ ಎಲ್ಲರಿಗೂ ಇದೇ ರೀತಿ ತೊಂದರೆ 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 ಈ ಥರ ಆದಾಗ ಇಂಥದ್ದು ಆ ರೀತಿ ಆಗ್ತಿತ್ತಂತೆ. ಮತ್ತು ಅದು ರಕ್ತ ಈಚೆ ಬರಬೇಕು, ರಕ್ತ ನೋಡಬೇಕು, ರಕ್ತ ನೋಡಬೇಕು ಅಂತ ಅನ್ನಿಸ್ತಿತ್ತಂತೆ ಹುಡುಗಿ. ಅಂದರೆ ಅದು ಹಿಂದಿಲಿ ಹೇಳ್ತಾ ಇದ್ಲು ಅವಳು ಹಂಗಂತ. ಆವಾಗ ನಾನು ಇದನ್ನು ಎಮರ್ಜೆನ್ಸಿಗೆ ಮಾಡಿ ಒಂದು ತಾಯ್ತ ಮಾಡಿ ರೆಡಿ ಮಾಡಿ ಕಟ್ಟಿ ಒಂದು ಅರ್ಧ ಗಂಟೆಲೇ ಬಂದು ಹೇಳಿ ಏನಾಯಿತು ಅಂತ ಹೇಳಿದ್ದೆ. ಬಂದು ಹೇಳಿದ್ರು, ಇಲ್ಲ ಈಗ ಚೆನ್ನಾಗಿದ್ದಾಳೆ ಅಂತಂದ್ಬಿಟ್ಟು. ಆಮೇಲೆ ನಾನು ಬೆಳಗ್ಗೆ ಕೇಳಿದಾಗ ಏನೋ ಚೆನ್ನಾಗಿದ್ದೀನಿ, ಏನೂ ಇಲ್ಲ ಈಗ, ಆ ಥರ ನೋವೆಲ್ಲ ಏನೂ ಇಲ್ಲ. ಆ ರೀತಿ ಕೆಲವೊಂದು ಇವಾಗಂತೂ ಭಾಳ ಆಗ್ಬಿಟ್ಟಿದೆ. ಓದ್ತಾ ಇರೋ ಮಕ್ಳಿಗಾಗ್ಬೋದು, ಸ್ಕೂಲ್ಗೆ ಹೋಗ್ತಿರೋ ಮಕ್ಳಿಗಾಗ್ಬೋದು, ದೊಡ್ಡೋರ್ಗಾಗ್ಬೋದು, ವಯಸ್ಸಾದಂಥವ್ರು ಕೂಡ ಇದು ಸಿಕ್ಕಾಪಟ್ಟೆ ಏನಕ್ಕೆ ಆಗ್ತಾಯಿದೆ, ಯಾಕೆ ಈ ರೀತಿ ಆಗ್ತಾಯಿದೆ ನನಗೆ ಗೊತ್ತಿಲ್ಲ. ಮೊದಲೆಲ್ಲ ನಾವು ಅಪರೂಪಕ್ಕೆ ಆಗ್ತಿದ್ವಿ, ಎಲ್ಲೋ ಒಂದು 1000 ಜನದಲ್ಲಿ ಒಬ್ರಿಗೆ ಈ ಥರ ಒಂದು ಭೂತ ಪ್ರೇತಗಳು ಅನ್ನೋದು ನಾನು ಕೇಳಿದ್ದೆ. ಈಗಂತೂ ಸಿಕ್ಕಾಪಟ್ಟೆ ಹೆಂಗೆ ಮನೆ ಮನೆಗೂ ಒಂದು ಜ್ವರ ಬಂದರೆ ಹರಡ್ಕೊಂಡು ಹೋಗುತ್ತೆ ನೋಡಿ, ಆ ರೀತಿ ಫೀವರ್ ವೈರಲ್ ಅಂತ ಏನು ಹೇಳ್ತೀವಿ, ಆ ರೀತಿ ಎಲ್ಲ ಎಷ್ಟು ಜನಕ್ಕೆ ನೋಡು ಇದೇನೆ. ಅದಕ್ಕೆ ನನಗೆ ಇದೊಂದು ವೀಡಿಯೋ ಕೊಡೋಣ, ಯಾಕೆಂದರೆ ಸಾಕಷ್ಟು ಇದು ನನಗೆ ಮತ್ತು ಕರೆಗಳು ಬರ್ತಿರೋದು ಇದೇ ಥರನೇ, ಮತ್ತು ನಾನು ನೋಡ್ತಿರೋ ಅಂಥದ್ದು ಅಕ್ಕಪಕ್ಕದಲ್ಲಿ ಇವೆಲ್ಲ ಜಾಸ್ತಿ ಇರೋದ್ರಿಂದ ಇವತ್ತು ಈ ಒಂದು ವೀಡಿಯೋ ಕೊಡೋಣ ಅಂತ ಅಂದ್ಕೊಂಡೆ. ಇಂಥವ್ರಿಗೆ ಯಾರಿಗಾರು ಇದ್ದಾಗ ನೀವು ಈ ರೀತಿ ಒಂದು ಯಂತ್ರನ ಬರೆದ್ಬಿಟ್ಟು ಇದಕ್ಕೆ ಈ ಒಂದು ಪಂಚಲೋಹದ ತಗಡು ತಗೋಬೋದು. ಇದನ್ನು ತಗೊಂಡು ಈ ಒಂದು ಈ ಭೂತ ಭೈರವಿನ ಬರೆದು ಇದಕ್ಕೆ ಅಷ್ಟ ವಿದ್ಯಾರ್ಚನೆ ಎಲ್ಲ ಮಾಡಬೇಕು. ವಿಧಿಪೂರ್ವಕ ಎಲ್ಲ ಚೆನ್ನಾಗಿ ಮಾಡಿ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಟು ತೆಂಗಿನಕಾಯಿ ಎಲ್ಲ ಒಡೆದು ಈ ಯಾರಿಗೆ ಈ ರೀತಿ ಆಗಿರುತ್ತಲ್ಲ ಅವ್ರನ್ನ ಕೂರಿಸ್ಬೇಕು. ಕೂರಿಸಿ ಒಂದು ಮಣೆ ಮೇಲೋ ಯಂತ್ರ ಮೇಲೋ ಒಂದು ಕೂರಿಸ್ಬೇಕು. ಕೂರಿಸ್ಬಿಟ್ಟು ಅವ್ರ ತಲೆ ಮೇಲೆ ಎರಡು ನಿಂಬೆಹಣ್ಣ ಕುಯ್ದು ಬಿಸಾಕಬೇಕು. ನಂತರ ಅವ್ರಿಗೆ ಸ್ನಾನ ಮಾಡಿಸಿ ಆಮೇಲೆ ಈ ಒಂದು ಭೂತ ಭೈರವಿ ಒಂದು ಯಂತ್ರನ ಅವ್ರಿಗೆ ಕಟ್ಟಬೇಕು. ಆವಾಗ ಈ ಭೂತ ಭೈರವಿ ಅನ್ನೋದು ರಾಕ್ಷಸ ಆಗಲಿ ಭೂತ ಭೈರವಿ ಆಗಲಿ ಇದು ಖಂಡಿತವಾಗಿ ಅವ್ರಿಗೆ ಬಿಟ್ಟು ತೊಲಗುತ್ತೆ. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಅಂದರೆ ಈ ಯಂತ್ರನ ಇವರು ಕೈಗಳಿಗೆ, ಕೈ ಅಂದರೆ ಎಡಗೈಗೋ ಅಥವಾ ಬಲಗೈಗೋ, ಹೆಣ್ಣು ಮಕ್ಕಳಾದರೆ ಎಡಗೈಗೆ, ಗಂಡು ಮಕ್ಕಳಾದರೆ ಬಲಗೈಗೆ, ಕತ್ತಿಗೆ ಈ ರೀತಿ ಯಾವ್ದಾರು ಕಟ್ಟು, ಸೊಂಟಕ್ಕೆ ಕಟ್ಕೋಬಾರ್ದು. ಇದನ್ನು ಈ ರೀತಿ ಕಟ್ಕೊಂಡು ತದನಂತರ ಇವರು ಯಾವ್ದಾದ್ರು ಒಂದು ಆಂಜನೇಯನ ದೇವಸ್ಥಾನಕ್ಕೋ ಅಲ್ವಾ ಶಕ್ತಿವಂತ ದುರ್ಗೆ ದೇವಸ್ಥಾನ, ಕಾಳಿ ದೇವಸ್ಥಾನಕ್ಕೋ ಅಥವಾ ರಾಯರ ಇದಕ್ಕೋ ಎಲ್ಗಾರು ಸಾಯಿಬಾಬನ ದೇವಸ್ಥಾನ ಈ ಥರ ಎಲ್ಲಾರು ಹೋಗ್ಬಿಟ್ಟು ಒಂದು ವಾರ ಪೂಜೆ ಮಾಡ್ಕೊಂಡು ಬಂದರೆ ಇವರಿಗೆ ಒಂದು ಆಗುತ್ತೆ. ಮತ್ತು ಅದೇ ರೀತಿ ಒಂದು ಸ್ವಲ್ಪ ಭಸ್ಮ ತಗೋಬೇಕು. ಭಸ್ಮ ಕೂಡ ಇದನ್ನೇ ನೋಡಿಕೊಂಡು ಆ ಒಂದು ಯಂತ್ರ ಬರೆದಿರ್ತೀರಲ್ವ, ಆ ಯಂತ್ರದ ಮೇಲೆ ಹಾಕ್ಬಿಟ್ರೆ ನೀವು ಅದು ಕೂಡ ಒಂದು ಶಕ್ತಿಶಾಲಿಯಾಗಿ ಕೆಲಸ ಮಾಡುತ್ತೆ. ಭಾಳ ಒಂದು ಅದ್ಭುತವಾದಂಥ ಕೆಲಸ ಮಾಡುತ್ತೆ ಇದು. ಏಕೆ ನಾನು ನೋಡಿದಂಥದ್ದು ಇದು, ನಾನೇ ಮಾಡಿಕೊಟ್ಟಂಥದ್ದು. ಮಾಡಿಕೊಟ್ಟಾಗ ಇಮ್ಮಿಡಿಯೇಟಾಗಿ ಅದು ಎಷ್ಟು ಬೇಗ ಕೆಲಸ ಮಾಡಿದೆ ಅಂದರೆ ಅಷ್ಟು ಬೇಗ ಇದು ಕೆಲಸ ಬೇಗ ಆಗಿದೆ. ಅರ್ಧ ಗಂಟೆ ಒಳಗೆ ಇದು ಕೆಲಸ ಮುಗಿದಿದೆ ಅಂತ ಇದು. ಅಂಥವ್ರು ಯಾರು ಇದ್ದಾಗ ಈ ರೀತಿ ಮಾಡಿ ಅವ್ರಿಗೆ ಇಮ್ಮಿಡಿಯೇಟಾಗಿ ನೀವು ಈ ರೀತಿ ಮಾಡಿಕೊಟ್ರೆ ನಿಮಗೆ ಅದು, ನಾನೇನು ನಿಂಬೆಹಣ್ಣೆಲ್ಲ ಕಟ್ ಮಾಡಲೇ ಇಲ್ಲ, ಯಾಕೆ ಅದು ನೋಡಿದಾಗ ಅದು ನನಗೆ ಗೊತ್ತಾಗಿದೆ ರಾತ್ರಿ 9 ಗಂಟೆಲಿ ಅಷ್ಟೊತ್ತಲ್ಲಿ ನಿಂಬೆಹಣ್ಣು ಅವೆಲ್ಲ ನಾನು ಇದು ಮಾಡಲಿಲ್ಲ. ಸದ್ಯಕ್ಕೆ ಯಂತ್ರ ಮಾತ್ರ ಬರೆದೆ ತಕ್ಷಣಕ್ಕೆ ಬರೆದು ಹಾಕಿದಾಗ ಅದು ಅಷ್ಟು ಪವರ್ಫುಲ್ಲಾಗಿ ರಿಲೀಫ್ ಆಗೋಗಿದೆ. ನೀವಿನ್ನು ಇದಕ್ಕೆ ನಿಂಬೆಹಣ್ಣು ಕೂಡ ಮಾಡ್ಬೋದು. ಮತ್ತು ಅವ್ರಿಗೆ ಒಂದು ಈ ಭೂತ ಭೈರವಿದು ಯಂತ್ರ ಮಾಡ್ತಿಲ್ಲ, ಅದ್ರ ಮೇಲೆ ಸ್ವಲ್ಪ ಭಸ್ಮನ ಉದುರಿಸಿ ಅದನ್ನು ಅವ್ರ ಕೈ ಕೊಟ್ಟು ಅವ್ರು ರಾತ್ರಿ ಮಲಗಬೇಕಾದ್ರೆ ಹಣೆಯಲ್ಲಿ ಧಾರಣೆ ಮಾಡಿದಾಗ ಆ ಒಂದು ಏನೇ ಒಂದು ಇದ್ದರೂ ಕೂಡ ಹೋಗುತ್ತೆ ಅಂತ ಹೇಳ್ತಾ ಈ ಒಂದು ವಿಷಯ ತಿಳಿಸೋಣ. ಯಾಕೆ ನಾನು ನಿನ್ನೆ ಪೂರ್ತಿ ಬರೀ ಇದೇ ಆಗೋಯ್ತು, ಎಲ್ಲಿ ನೋಡು ಇದೇ ಫೋನ್ ಕಾಲ್ಗಳು ಬರೀ ಇದೇ ಬರ್ತಿತ್ತು, ಅಕ್ಕಪಕ್ಕದಲ್ಲಿ ಇದೇ ಥರ ಆಯ್ತಿತ್ತು. ನನಗೆ ನೋಡ್ಬಿಟ್ಟು ಬೇಜಾರಾಯಿತು, ಏನಪ್ಪ ಇದು ಇಷ್ಟೊಂದು ಜನನ ಇವತ್ತು ಇಷ್ಟು ಬರೀ ಇಂಥವ್ರದ್ದೇ ಎಲ್ಲ ಆಗೋಯ್ತಲ್ಲ ಅನ್ನೋ ಇದಕ್ಕೆ ನಾನು ಒಂದು ಬೆಳಗ್ಗೆನೇ ಕೊಡೋಣ ಅಂದ್ಕೊಂಡೆ. ಆದರೆ ಕೆಲವು ಸ್ವಲ್ಪ ಕೆಲಸಗಳಿರೋದ್ರಿಂದ ನಾನು ಕೊಡೋಕ್ಕಾಗಲಿಲ್ಲ. ಈಗ ಇದನ್ನು ಕೊಡ್ತಾಯಿದ್ದೀನಿ. ಮುಂದಿನ ಇದರಲ್ಲಿ ಕೂಡ ಮಾಡ್ಬೋದು, ಮಂಗಳವಾರ, ಭಾನುವಾರ, ಗುರುವಾರ ಯಾವ ಟೈಮಲ್ಲಾದರೂ ಮಾಡ್ಬೋದು. ಈ ರೀತಿ ಮಾಡಿಕೊಂಡು ಯಾರಿಗಾರು ಈ ರೀತಿ ತೊಂದರೆಲಿರೋರಿಗೆ ನೀವು ಇಮಿಡಿಯೇಟಾಗಿ ಮಾಡಿ ಇವ್ರಿಗೆ ಪಾಪ ಸಹಾಯ ಮಾಡ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಯಾರೂ ಕಾಲ್ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವ್ದಾರ ಪರ್ಸ್ನಲ್ ಇದ್ದರೆ ಮಾತ್ರ ನೀವು ವಾಟ್ಸಪ್ಪಲ್ಲಿ ಹಾಕಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನೀವು ಯಾವುದೇ ಇದ್ದರೂ ಕಾಮೆಂಟಲ್ಲಿ ಹಾಕಿ, ಬೇರೆಯವ್ರು ಯಾವುದೇ ಇದ್ದರೂ ಕಾಮೆಂಟಲ್ಲಿ ಹಾಕಿ. ಸಿಕ್ಕಾಪಟ್ಟೆ ಸುಮ್ಮನೆ ಕಾಲ್ ಮಾಡ್ತೀರಾ, ಮತ್ತು ಅದು ಸರಿಯಾಗಿರೋ ಒಂದು ನೆಟ್ಟಿರೋ ಕಡೆ ಮಾತಾಡೋದಿಲ್ಲ. 20 ಸರಿ ಫೋನ್ ಮಾಡ್ತೀರಾ, ನಾವು ತೆಗಿಸೋದು ಕಟ್ಟಾಗಿರ್ತದೆ, ಮತ್ತು ಬೇರೆಯವ್ರಿಗೂ ಇಲ್ಲ ಅಥವಾ ನಿಮಗೂ ಇಲ್ಲ, ಆ ರೀತಿ ಆಗುತ್ತೆ. ನಮಗೂ ಸಮಯ ವೇಸ್ಟ್ ಆಗಿಬಿಡುತ್ತೆ. ದಯವಿಟ್ಟು ಮಾತಾಡೋರು ನೆಟ್ಟಿರೋ ಕಡೆ ಮಾತಾಡಿ, ಮತ್ತು ಮಾತಾಡ್ಬೇಕಾದ್ರೆ ಕ್ಲಿಯರಾಗಿ ಮಾತಾಡಿ. ಒಂದು ಸರಿಯಾಗಿ ಶಬ್ದಗಳೇ ನಮ್ಗೆ ಸರಿಯಾಗಿ ಕೇಳಿಸಲ್ಲ, ಆ ರೀತಿ ಮಾತಾಡ್ತೀರಾ. ಮತ್ತು ಗಾಡೀಲಿ ಹೋಗ್ಬೇಕಾದ್ರೆ ಮಾತಾಡ್ತಾ ಮಾತಾಡ್ತಾ ಹೋಗ್ತೀರಾ, ಆ ಗಾಳಿಗೆ ಏನಾದರೂ ಬರೋವಂಥ ಶಬ್ದ ಕೇಳಿಸುತ್ತೆ ಹೊರತು ನಿಮ್ಮ ಮಾತು ನಮಗೆ ಕೇಳಿಸಲ್ಲ. ಅವಾಗ ಕಟ್ ಮಾಡಿದಾಗ ನಿಮಗೆ ಬೇಜಾರಾಗುತ್ತೆ, ಆ ರೀತಿ ಆಗುತ್ತೆ. ದಯವಿಟ್ಟು ಇವೆಲ್ಲ ಅರ್ಥ ಮಾಡಿಕೊಂಡು ನಿಮ್ದು ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅದಕ್ಕೆ ನಾನು ಆದಷ್ಟು ಒಂದು ದಿವಸ ಅಲ್ಲ ಅಂದರೆ 2 ದಿವಸದಲ್ಲಿ ನಾನು ನಿಮಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವೀಕ್ಷಕರೇ.